ಎಲ್ರಿಗೂ ನಮಸ್ಕಾರ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ ಆ್ಯಕ್ಚುಲಿ ಐ ಥಿಂಕ್ ಐ ಸ್ಟಾರ್ಟ್ ವಿತ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಐ ಥಿಂಕ್ ಈ ಥೀಮಲ್ಲಿ ನಾನು ಫಸ್ಟ್ ಮೀಟ್ ಮಾಡಿದ್ದು ಝೇವಿಯರ್ ಐ ಥಿಂಕ್ ಅಲ್ವಾ ಆ್ಯಂಡ್ ಅವರು ಕೇಮ್ ಟು ಮೀಸ್ ದೈಕ್ ಈ ತರ ಒಂದು ಸಾಂಗ್ ಇದೆ ಮಾಡ್ತಾ ಮಾಡ್ತಾ ಇದ್ದೀವಿ ಎಸ್ ಎ ತುಂಬ ಬಿಸಿ ಟ್ರಾವೆಲಿಂಗ್ ಅಲ್ಲಿ ಇದೀನಿ ಐ ವಿಲ್ ನಾಟ್ ಬಿ ಏಳ್ ಟು ಮೀಟ್ ಯು ಏನೇನೋ ಒಂದು ಲೈಕ್ ಹ್ಯಾವಿಂಗ್ ಕಮ್ಯುನಿಕೇಟಿಂಗ್ ಕಾನ್ಸ್ಟೆಂಟ್ಲಿ ಬಟ್ ಏನೋ ಒಂದು ಕಾರಣಕ್ಕೆ ಈ ಒಂದು ಮೀಟಿಂಗ್ ಆಗ್ತಾನೆ ಇರಲಿಲ್ಲ ಆ ವರ್ಷ ಅಲ್ವಾ ಆ್ಯಂಡ್ ಬಟ್ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ವಾಸ್ ಲೈಕ್ ಸಾಂಗ್ ಕಲ್ಸ್ಕೊಡಿ ನನಗೆ ಸಾಂಗ್ ಕಲ್ಸಿದ್ರು ಫೋನಲ್ಲಿ ಕೇಳೋಕ್ಕೂ ಲೈವಲ್ಲಿ ಕೇಳೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಒಂದು ಸಾಂಗಲ್ಲಿ ಆ್ಯಂಡ್ ದಟ್ ಟೈಮ್ ದ ಸಾಂಗ್ ಐ ಥಿಂಕ್ ವೀ ಜಸ್ ಬಿ ಡೆಲಪ್ ಸಾರಿ ಐ ಎಮ್ ನಾಟ್ ರಂಗ್ ಐ ಮೀನ್ ವೀ ಜಸ್ ದಸ್ಟ್ ಕಾಪಿ ಆಫ್ ಕಾಪಿ ಆಫ್ ದ ಸಾಂಗ್ ಅಂಡ್ ಕೇಳಿದ ತಕ್ಷಣ ಐ ವಾಸ್ ಲೈಕ್ ಏನೋ ಒಂದು ಡಿಫ್ರೆಂಟ್ ತರ ಇದೆ ಸಾಂಗ್ ಅಲ್ಲಿ ಏನೋ ಒಂದಿದೆ ಏನೋ ಮಾಡೋಣ ಮಾತಾಡೋಣ ಡಿಸ್ಕಸ್ ಮಾಡೋಣ ಅಂತ ಅಂಡ್ ದೆನ್ ಇಮಿಡಿಯೇಟ್ ಆಗಿ ಕನೆಕ್ಷನ್ ಕಟ್ ಆಯ್ತು ಐ ಥಿಂಕ್ ಅದಾದ್ಮೇಲೆ ನಾವು ಒಂದು ತಿಂಗಳ ಬಹುಶಃ ಮಾತಾಡಿಲ್ಲ ಏನು ಕಮ್ಯುನಿಕೇಶನ್ ಕನ್ವರ್ಸೇಷನ್ ಆಗಿಲ್ಲ ದೆನ್ ಐ ಥಿಂಕ್ ಐ ಮೆಟ್ ಮೂರ್ತಿ ಮೀಟ್ ಮಾಡಿದ್ರು ಸೆಕೆಂಡ್ ನಿಮ್ಮನ್ನ ಮೀಟ್ ಮಾಡಿದ್ದೆ ನಾನು ಆವಾಗ ಐ ಹರ್ಟ್ ದ ಸಾಂಗ್ ಎಂಡ್ ಮನುಸಲ್ ಸ್ಟುರಿಯೋ ಇನ್ ದ ಸ್ಪೀಕರ್ ಐ ಸ್ಟಿಲ್ ರಿಮೆಂಬರ್ ಐ ಸೆಟ್ ನನಗೆ ಗೊತ್ತಿಲ್ಲ ಇವಾಗ ಯಾವ ಥರ ಶೂಟ್ ಮಾಡ್ತೀರಾ ಏನು ಎತ್ತ ಅಂತ ಬಟ್ ಈ ಸಾಂಗ್ ಯಾರು ಮಾಡಿದ್ರು ಇಟ್ ವಿಲ್ ಬಿ ಅ ಫ್ಯಾಂಟಾಸ್ಟಿಕ್ ಸಾಂಗ್ ಬೀಟ್ಸ್ ಆಗಲಿ ಲಿರಿಕ್ಸ್ ಆಗಲಿ ದ ಹೋಲ್ ದ ಮೂಡ್ ಆಫ್ ದ ಸಾಂಗ್ ವಾಸ್ ಫಿನಾಮಿನಲ್ ಖಂಡಿತ ಮಾಡೋಣ ದೆನ್ ದ ಕನ್ವರ್ಸೇಷನ್ ಸೊ ನನಗೆ ಅವತ್ತು ಐ ಥಿಂಕ್ ರಾಜ್ ಪರಿಚಯನೇ ಇರಲಿಲ್ಲ ಐ ತಿಂಕ್ ಐ ಸೊ ದ ನೆಕ್ಸ್ಟ್ ಪರ್ಸನ್ ದಟ್ ಐ ಮೆಟ್ ಫಾರ್ ದ ಸಾಂಗ್ ದನು ಬಿಕಾಸ್ ಕೆಲವೊಂದು ರೀಸನ್ಸ್ ಇಂದ ನಾವು ಯೂಶಲ್ ಆಗಿ ಒಂದು ಸಾಂಗ್ಗೆ ಐ ವಿ ಡನ್ ಸೋ ಮೆನಿ ಸಾಂಗ್ಸ್ ಟುಗೆದರ್ ಅಂಡ್ ಯೂಶಲ್ ಆಗಿ ತ್ರೀ ಫೋರ್ ಡೇಸ್ ರಿಹರ್ಸಲ್ ಅಥವಾ ಟೂ ಡೇಸ್ ರಿಹರ್ಸಲ್ ಆ ಥರ ಏನಾದರೂ ಇದ್ದೇ ಇರುತ್ತೆ ಸೊ ಈ ಸಾಂಗ್ಗೆ ಎಲ್ಲ ಅಲ್ಲಿ ಫೋನಲ್ಲಾಗಿದೆ ಕಾಸ್ಟ್ಯೂಮ್ಸ್ ಇಂದ ಹಿಡಿದು ಲುಕ್ಕಿಂದ ಹಿಡಿದು ಕೊರಿಯೋಗ್ರಫಿಯಿಂದ ಹಿಡಿದು ಏನ್ ವೈಬ್ ಇರುತ್ತೆ ಇಲ್ಲಿ ಎಲ್ಲ ಡಿಸ್ಕಷನ್ಸ್ ಹ್ಯಾವ್ ಹ್ಯಾಪನ್ ಓವರ್ ದ ಫೋನ್ ಅಂಡ್ ಏನಾಗುತ್ತೆ ಒಂದು ಪರ್ಸನ್ ಪರ್ಸನ್ ಆಗಿ ಮೀಟ್ ಮಾಡಿ ಮಾತಾಡಿದಾಗ ಡಿಸ್ಕಷನ್ ಮಾತಾಡೋದು ಮಾಡಿದಾಗ ಇಟ್ ವಿಲ್ ಬಿ ಒಂಥರ ಡಿಸ್ಕಶನ್ ಇರುತ್ತೆ ಬಟ್ ಫೋನಲ್ಲಿ ಎಲ್ಲ ಆಗಿದ್ದಕ್ಕೆ ವಿ ಲೈಕ್ ಓಕೆ ಹೆಂಗಿರುತ್ತೆ ಏನು ಅಂತ ಸೆಟ್ ಒಂದು ಖುಷಿ ಏನಂದ್ರೆ ಸೊ ಐ ಕುಡ್ ನಾಟ್ ರಿಹರ್ಸ್ ವಿತ್ ಹಿಮ್ ಇನ್ ದ ಸ್ಟುಡಿಯೋ ಆ ಒಂದ್ ಇತ್ತು ಬಟ್ ಹೆಂಗೋ ಒಂದು ವಿ ಎಲ್ಲ ಕ್ಲೋಸ್ ಆಯ್ತು ಫೈನಲೈಸ್ ಆಯ್ತು ಇವಾಗ ಸೆಟ್ ಅಲ್ಲಿ ನೋಡಿದ್ರೆ ಫುಲ್ ಬೆಂಕಿ ಫುಲ್ ಫಸ್ಟ್ ಥಿಂಗ್ ವಾಸ್ ದಟ್ ಆಗಿ ನನ್ನ ಮನೆಯಿಂದ ಎಲ್ಲ ನನ್ನ ಮನೆ ತುಂಬಾ ದೂರ ಫ್ರೋಮ್ ದ ಸಿಟಿ ಸೊ ಯೂಶಲ್ ಆಗಿ ಫೋರ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇದ್ದೇ ಇರುತ್ತೆ ಫಸ್ಟ್ ಟೈಮ್ ಖುಷಿ ಏನಂದ್ರೆ ಮನೆಯಿಂದ ಬರೀ ಹತ್ತು ಹದಿನೈದು ನಿಮಿಷ ದ ಸ್ಟುಡಿಯೋ ವಾಸ್ ಸೊ ಐ ವಾಸ್ ಲೈಕ್ ವಾವ್ ದೇವಿ ಅ ಗುಡ್ ಜಾಬ್ ದನು ಗುಡ್ ಜಾಬ್ ಮನೆ ಹತ್ರನೇ ಸ್ಟುಡಿಯೋ ಹಾಕೊಂಡ್ಬಿಟ್ಟಿದ್ರೆ ಎಷ್ಟು ಅವ್ರು ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ ಇವಾಗ ನೀವು ಜರ್ನಿ ಇಲ್ಲ ನನಗೆ ಯಾ ಸೊ ದೆನ್ ಈ ಇದೆ ಶೂಟಿಂಗ್ ಆ್ಯಂಡ್ ಈ ಒಂದು ಕಾಸ್ಟ್ಯೂಮ್ ನೀವೇನು ಕಾಸ್ಟ್ಯೂಮ್ ಲುಕ್ ನೋಡ್ತಾ ಇದ್ದೀರಾ ಒಂದು ಡಿಫ್ರೆಂಟ್ ಆಗಿರೋದು ಲುಕ್ ನೋಡ್ತಾ ನೀವೇ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ ಫಸ್ಟ್ ಆಫ್ ಆಲ್ ತುಂಬಾ ಥ್ಯಾಂಕ್ ಯು ನಮ್ಗೆ ಈ ಸಾಂಗ್ ಇಷ್ಟು ಪ್ರೀತಿ ಸಿಕ್ಕಿದೆ ಇಷ್ಟು ಲವ್ ಸಿಕ್ಕಿದೆ ಅಂಡ್ ನನ್ನ ಅದೃಷ್ಟ ದಟ್ ನನ್ನ ಕರಿಯರ್ ಅಲ್ಲಿ ನನಗೆ ತುಂಬಾ ಒಳ್ಳೆ ಒಳ್ಳೆ ಸಾಂಗ್ಸ್ ಬಂದಿದೆ ಅಂಡ್ ಎಲ್ಲರೂ ತುಂಬಾನೇ ಇಷ್ಟಪಟ್ಟಿದ್ದಾರೆ ಸೊ ಒಂದ್ಸತಿ ಆ ಒಂದು ಮೂಡ್ ಬಂದ್ರೆ ನಾವೇನು ಏನು ಎಕ್ಸ್ಟ್ರಾ ಹಂಡ್ರೆಡ್ ಪರ್ಸೆಂಟ್ ಹಾಕ್ಬೇಕು ಅಂತ ಯೋಚನೆ ಮಾಡ್ತೀವಿ ನಾವು ಸ್ಟಾರ್ಟ್ ದ ಶೂಟಿಂಗ್ ಆಫ್ ದ ಸಾಂಗ್ ಅಂಡ್ ಈ ಸಾಂಗ್ ಶೂಟ್ ಅಲ್ಲಿ ಲುಕ್ ನೋಡ್ತಾ ಇದೀರಾ ಮೇಕಪ್ ಹೇರ್ ಒಂದೊಂದು ಲುಕ್ ಗೆ ನಾವು ಟೂ ಅವರ್ಸ್ ತಗೊಂಡಿದೀವಿ ಆ ಕಾಸ್ಟ್ಯೂಮ್ ನನ್ನ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಷ್ಟು ಟ್ರೆಂಡಿಂಗ್ ವೈರಲ್ ಆಗುತ್ತೆ ಕಾಸ್ಟ್ಯೂಮ್ ಬಟ್ ಅದು ದಟ್ ಕಾಸ್ಟ್ಯೂಮ್ ಆಲ್ಮೋಸ್ಟ್ ಐ ಥಿಂಕ್ ಕೆ ಕೆಜಿಸ್ ವಿತ್ ದ ವರ್ಕ್ ದ ಹ್ಯಾಂಡ್ ವರ್ಕ್ ಅಂಡ್ ದ ಶೆಲ್ಸ್ ಅಂಡ್ ಅದು ಆಕ್ಚುಲ್ ಪ್ರಾಪರ್ ಪ್ಯೂರ್ ಸೀಕ್ವೆನ್ಸ್ ವರ್ಕ್ ಆಗಿರೋದು ಕಾಸ್ಟ್ಯೂಮ್ ಅಂಡ್ ಇವ್ರು ಕೊಟ್ಟಿದ್ರು ಎನ್ವೈರ್ಮೆಂಟ್ ಅಲ್ಲಿ ಬೆಸ್ ಲೈಕ್ ಓ ಮೈ ಗಾಡ್ ಹೆಂಗ್ ಆಗುತ್ತೆ ಶೂಟ್ ಬಿಕಾಸ್ ದ ಮೂಮೆಂಟ್ ಕಾಸ್ಟ್ಯೂಮ್ ಹೆವಿ ಕಾಸ್ಟ್ಯೂಮ್ ಬಂದ್ರೆ ಕೊರಿಯೋಗ್ರಫಿಲಿ ಕೆಲವೊಂದು ಚೇಂಜಸ್ ಮಾಡಬೇಕಾಗತ್ತೆ ಬಿಕಾಸ್ ಆಫ್ ದ ಹೆವಿ ಮೂವ್ಮೆಂಟ್ಸ್ ಅಂಡ್ ಎವ್ರಿಥಿಂಗ್ ಬಟ್ ಹೆಂಗೋ ಒಂದು ಆ ಲುಕ್ ಬಂತು ಆ ಮೂಡ್ ಬಂತು ಅಂಡ್ ದೆನ್ ಜೈ ಮಾ ಅಂದ ತಕ್ಷಣ ನಾವು ಸ್ಟಾರ್ಟ್ ಮಾಡಿದ್ವಿ ಅಂಡ್ ಟೂ ಡೇಸ್ ವಿ ಶಾರ್ಟ್ ದಿಸ್ ಅಮೇಸಿಂಗ್ ಸಾಂಗ್ ದೆನ್ ದ ಹೋಲ್ ಮೂಡ್ ದ ಆಫ್ ದ ವೈಫ್ ಸೊ ತುಂಬಾ ಚೆನ್ನಾಗಿ ಒಂದೊಂದೊಂದೊಂದೊಂದೊಂದು ಸ್ಟೆಪ್ ನಾವು ಮಾಡ್ತಾನೆ ಹೋಗ್ತಾನೆ ಮಾಡ್ತಾನೆ ಇರ್ತೀವಿ ಬಟ್ ತುಂಬಾ ಒಳ್ಳೆ ಮೂಡ್ ಬಂತು ತುಂಬ ತುಂಬಾ ನೋಡ್ತಾ ಇದ್ದೀರಾ ಲೈಕ್ ಐ ಹವ್ ಎಂಜಾಯ್ಡ್ ಶೂಟಿಂಗ್ ಎವ್ರಿ ಸ್ಟೆಪ್ ಹುಕ್ ಸ್ಟೆಪ್ ಇಂದ ಹಿಡ್ದು ಆಮೇಲೆ ಎಲ್ಲ ಲಿರಿಕ್ಸ್ ಇಂದ ಹಿಡ್ದು ಪ್ರತಿ ಒಂದು ಮೂಮೆಂಟ್ ಎಂಜಾಯ್ ಮಾಡಿದ್ವಿ ದೆನ್ ಐ ಮೆಟ್ ದಿಸ್ ವಂಡರ್ಫುಲ್ ರಾಜವರ್ಧನ್ ರಾಜ್ಯವರ್ಧನ್ ದ ಸೆಟ್ಸ್ ಆಫ್ ಗಜರಾಮ ಫಸ್ಟ್ ಶಾರ್ಟ್ ಶಾರ್ಟ್ ಪರ್ಪಲ್ ಕಾಸ್ಟ್ಯೂಮ್ ಅಲ್ಲಿ ಐ ಅದೇ ಶಾರ್ಟ್ ನಮ್ಗೆ ಯಾರಿಗೂ ಇಂಟ್ರೂಸ್ ಮಾಡಿಲ್ಲ ಸೊ ನೋ ಬಿಡಿ ಇಂಟ್ರೊಡೂಸ್ ಬೈ ಡಿಫಾಟ್ ಅಂತ ಓಕೆ ಹೀರೋ ಇದಾರೆ ಅವರು ಪರ್ಫಾರ್ಮ್ ಮಾಡ್ತಾರೆ ಹೀರೋಯಿನ್ ಇದಾರೆ ಪರ್ಫಾರ್ಮ್ ಮಾಡ್ತಾರೆ ಅಂತ ಸೊ ವಿಡ್ ಟಾಕಿಂಗ್ ಟು ಈಚ್ ಅದರ್ ಅಂಡ್ ಐ ತಿಂಕ್ ಕೊರಿಯೋಗ್ರಫಿ ಅವಾಗ ಜಾಸ್ತಿ ಏನಿರಲಿಲ್ಲ ಫ್ರಮ್ ದೆನ್ ಟು ನಾವ್ ಐ ಹ್ಯಾವ್ ಆ ಸಾಂಗಲ್ಲಿ ಹಿ ಡಂಟ್ ವಾಂಟ್ ಟು ಹಿ ವಾಸನ್ ಕಂಫರ್ಟೇಬಲ್ ಬಟ್ ಐ ರಿಮೆಂಬರ್ ಪ್ರಾಕ್ಟೀಸ್ ಮಾಡಿ ಒಂದೇ ಜತಿಯಲ್ಲಿ ಮಾಡಿ ಇಷ್ಟು ಚೆನ್ನಾಗಿ ಮಾಡಿದ್ರು ಯು ಡನ್ ಸೋ ವೆಲ್ ಇನ್ ದ ಸಾಂಗ್ ಇ ಲುಕಿಂಗ್ ಸೋ ಗುಡ್ ಅಂಡ್ ಅದೇ ರೀತಿಯಲ್ಲಿ ಗಲಾಟೆ ಕೂಡ ಆಗಿದೆ ಸಾಂಗ್ ಸೆಟ್ ಬಿಕಾಸ್ ಎವ್ರಿಬಡಿ ಕುಡ್ ನಾಟ್ ಬ್ರೀತ್ ಮೂಗು ಮೂಗು ಕೈ ಕಾಲೆಲ್ಲ ಬ್ಲ್ಯಾಕ್ ನಮಗೆ ಎರಡು ದಿನ ಆದಮೇಲೆ ಬಟ್ ಆ್ಯಂಡ್ ಐ ಥಿಂಕ್ ಇಟ್ ವಾಸ್ ಅ ಬ್ಯೂಟಿಫುಲ್ ಬ್ಯೂಟಿಫುಲ್ ಸಾಂಗ್ ಐ ಥಿಂಕ್ ಪಾಸಿಟಿವ್ ರೀತಿಯಲ್ಲಿ ಹಾರ್ಡ್ ವರ್ಕಲ್ಲಿ ಏನಾದರೂ ಮಾಡಿದ್ರೆ ಐ ಥಿಂಕ್ ಇಟ್ ಆಲ್ವೇಸ್ ಬಿಕಮ್ಸ್ ಪ್ರೂಟ್ಫುಲ್ ಆ್ಯಂಡ್ ನಮ್ಮಿಬ್ರು ಪೇರ್ಗೆ ಇಷ್ಟು ಅಪ್ರಿಸಿಯೇಷನ್ಶಿಪ್ ಇದೆ ಬಿಕಾಸ್ ಆಫ್ ದ ಸಾಂಗ್ ಆ್ಯಂಡ್ ಬಿಕಾಸ್ ಆಫ್ ಯು ನೋ ದ ಹೋಲ್ ವೈಬ್ ಆಫ್ ದ ಸಾಂಗ್ ಅಂತ ಹೇಳ್ಬೋದು ದಟ್ ಕ್ರೆಟ್ಸ್ ಐ ಬಿಲ್ ಗಿವ್ ಟು ದ ನೂಪುಲಿ ಆ್ಯಂಡ್ ಕಾಂಬಿನೇಷನ್ ಶಾರ್ಟ್ಸ್ ಆಗಲಿ ವಟ್ ಎವರ್ ಶಾಟ್ಸ್ ಅದೇ ಇಟ್ಸ್ ಫ್ಯಾಂಟಾಸ್ಟಿಕ್ಲಿ ಡನ್ ದೆನ್ ಆಫ್ ಕೋರ್ಸ್ ಈ ಸಿನಿಮಾ he is one of the most hardworking people that i've met in a very long time. now, industrially, uh, one of the very few good-looking tall actors that are there. and because uh, we need younger people to be promoted and supported like that. they are all very potential to mahadwak He he's also genuinely put in so much effort. ಆ್ಯಂಡ್ ಒಂದು ಆರ್ಟಿಸ್ಟ್ ಆಗಿ ಒಂದು ಇನ್ನೊಂದು ಆರ್ಟಿಸ್ಟ್ನ ಎಫರ್ಟ್ಸ್ ಕಾಣಿಸಿದ್ರೆ ಅದನ್ನ ಯಾವತ್ತೂ ಅಪ್ರಿಷಿಯೇಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಐ ಆಲ್ವೇಸ್ ಬಿನ್ ಲೈಕ್ ದಟ್ ಈ ಸಿನಿಮಾದಲ್ಲಿ ಈಸ್ ಲುಕಿಂಗ್ ಫ್ಯಾಂಟಾಸ್ಟಿಕ್ ಆ್ಯಂಡ್ ಬಿಸೈಡ್ಸ್ ದ ಫಿಲ್ಮ್ ಐ ಥಿಂಕ್ ಆಸ್ ಅ ಪರ್ಸನ್ ಈಸ್ ಆಲ್ವೇಸ್ ಬಿನ್ ವೆರಿ ವೆರಿ ಟೇಕಿಂಗ್ ಕೇರ್ ಆಫ್ ಎವ್ರಿಬಡಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ ರೆಸ್ಪೆಕ್ಟ್ ವಿಷಯ ಆಗಲಿ ಅಂಡ್ ಯಾವುದೇ ಕಾರಣಕ್ಕೂ ಸ್ಟಾರ್ ಕೀಡ್ ಅಂತ ಯಾವುದೋ ಒಂದು ವೈಬ್ ಇಲ್ಲ ಸೊ ದಟ್ ಈಸ್ ರಿಲಿ ಇಂಪಾರ್ಟೆಂಟ್ ಫಾರ್ ಅನ್ ಆರ್ಟಿಸ್ಟ್ ಸೊ ಐ ಹೋಪ್ ಈ ಸಿನಿಮಾ ನಮಗೆ ತುಂಬಾ ಸುಪರ್ಸ್ ಆಗಲಿ ರಾಜ್ ಐ ರೆಲಿ ಹೋಪ್ ಈ ಸಿನಿಮಾ ಇಂದ ನಿಮ್ಗೆ ಇನ್ನೂ ಸ್ಟಾರ್ಟಮ್ ಸಿಗಲಿ ಅಂತ ಕೇಳ್ಕೊತೀನಿ ನಾನು ಸುನೀಲ್ ವೆರಿ ವೆರಿ ಕಮ್ಮಿ ಮಾತು ಅಂಡ್ ವೆರಿ ಗುಡ್ ಟೆಕ್ನಿಷಿಯನ್ ವೆರಿ ಹಾರ್ಡ್ ವರ್ಕಿಂಗ್ ಯಂಗ್ ಬಾಯ್ ನಾವೆಲ್ಲರೂ ಹೊಸ ಆರ್ಟಿಸ್ಟ್ ಹೊಸ ಟೆಕ್ನಿಷಿಯನ್ಸ್ ಬಂದಾಗ ಇಂಡಸ್ಟ್ರಿಯಲ್ಲಿ ವಿ ಶುಡ್ ಬಿ ಏಬಲ್ ಟು ಸಪೋರ್ಟ್ ತಮ್ ಅಂಡ್ ಪ್ರಮೋಟ್ ತೆಮ್ ಅಂತ ನಾನು ಕೇಳ್ಕೊತೀನಿ ಆಲ್ ದೀಸ್ ಯಂಗ್ ಪೀಪಲ್ the producer the director murtiaro and um, sunil Auro. Murti Auro, he's one of the most passionate producers that i've seen and uh, you know uh, it's it's very difficult on the whole team i the cinema mad because that it's not easy to do a film so nashil murtiaro team my congratulations and i hope he's cinema too much and because he truly loves films so i think ಈ ತರ ಪ್ರೊಡ್ಯೂಸರ್ಸ್ ನಾವು ಎನ್ಕರೇಜ್ ಮಾಡಬೇಕು ಆಸ್ ಆರ್ಟಿಸ್ಟ್ ಬ್ಯಾನ್ ಸರ್ ಮನುಮೂರ್ತಿ ಸರ್ ಬಗ್ಗೆ ಏನು ಹೇಳ್ಬೇಕಾಗಿಲ್ಲ ಲೆಜೆಂಡ್ ನಮ್ಮಲ್ಲಿ ಇರ್ ಇನ್ನೇಜ್ ನೋ ಇಂಟ್ರೊಡಕ್ಷನ್ ಅಂಡ್ ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಸರ್ ಇಷ್ಟು ಮಾಸಿಯಾಗಿ ದನ್ ನನ್ ಯಾವತ್ತು ವೆನ್ ಐ ಓಲ್ಡ್ ಪೀಪಲ್ ದಟ್ ಮನುಮೂರ್ತಿ ಸರ್ ಇಸ್ ಡನ್ ದಿಸ್ ಮ್ಯೂಸಿಕ್ ಸಾಂಗ್ ಹೌದಾ ರಿಯರ್ಲಿ ಅಂಡ್ ಯಾವ ಐ ನೋಟ್ ಐ ಮೀನ್ ಐ ಥಿಕ್ ದಟ್ ಇಸ್ ಅ ಬ್ಯೂಟಿಫುಲ್ ಚೇಂಜ್ ಸರ್ ಯು ಶುಡ್ ಡೂ ಮೋ ಮಾಸ್ ಸಾಂಗ್ಸ್ ಯು ಶುಡ್ ಡೂ ಮೋ ಮಾಸ್ ನಂಬರ್ಸ್ ಬಿಕಾಸ್ ಯು ಆರ್ ಅಮೇಸಿಂಗ್ ಆಟ್ ಇಟ್ ರೈಟ್ ಐ ಥಿಂಕ್ ದ ಸಾಂಗ್ ಇಸ್ ಫ್ಯಾಂಟಾಸ್ಟಿಕ್ ಸೊ ಇಡೀ ಚಿತ್ರತಂಡಕ್ಕೆ ನಾನು ಆಲ್ ದ ಬೆಸ್ಟ್ ಹೇಳಕ್ ಇಷ್ಟಪಡ್ತೀನಿ ನೇಮ್ಸ್ ಐ ಮಿಸ್ಡ್ ನಿಮ್ಗೆಲ್ರಿಗತ್ರ ನನ್ನ ಪ್ರೀತಿ ನನ್ನ ಸಪೋರ್ಟ್ ನನ್ನ ಬೆಸ್ಟ್ ವಿಶಸ್ ಇದೆ ಆ್ಯಂಡ್ ಮೀಡಿಯಾ ಈ ಸಿನಿಮಾಗೆ ದಯವಿಟ್ಟು ಎಷ್ಟಾದ್ರೆ ಅಷ್ಟು ಪ್ರಮೋಟ್ ಮಾಡಿ ಸಪೋರ್ಟ್ ಮಾಡಿ ಯಾಕಂದ್ರೆ ಐ ನೋ ಐ ಡೋಂಟ್ ಬಿಲಾಂಗ್ ಟು ಎನಿ ಬ್ಯಾಕ್ ಗ್ರೌಂಡ್ ಅಂಡ್ ಐ ನೋ ದಟ್ ಗ್ರೋಯಿಂಗ್ ಇಸ್ ನಾಟ್ ಈಸಿ ಇನ್ ಎನಿ ಇಂಡಸ್ಟ್ರಿ ಬಟ್ ಎಲ್ರದ್ದು ಕರೆಕ್ಟ್ ಪೀಪಲ್ ಅಂಡ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಅಂಡ್ ಕರೆಕ್ಟ್ ಸಪೋರ್ಟ್ ಇದ್ರೆ ನಾವು ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು ಅಂತ ಇಲ್ಲಿ ಕೂತ್ಕೊಂಡು ಇವತ್ತು ಹೇಳ್ತಾ ಇದ್ದೀನಿ ಆಫ್ಟರ್ ಫಿಫ್ಟೀನ್ ಇಯರ್ಸ್ ಆಫ್ ಬಿಂಗ್ ಇನ್ ದಿ ಇಂಡಸ್ಟ್ರಿ ಅಂಡ್ ಈ ವರ್ಷ ನನಗೆ ಐವತ್ತು ಸಿನಿಮಾ ಕೂಡ ಕಂಪ್ಲೀಟ್ ಆಗುತ್ತೆ ಸೊ ತಿಂಗ್ ಐ ಐ ಕಮ್ ಅಪ್ ಸರ್ಕಲ್ ಯುಂಕ್ ಯು ಸೋ ಮಚ್